एकमेवाद्वितीयम्।
ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತಿನ ವಿಶೇಷತೆ ಏನಂದರೆ, ಬರುವ ತಿಂಗಳ ಏಪ್ರಿಲ್ ಎಂಟರಂದು ಸೋಮವಾರ ಹೊಸ ವರ್ಷ ಚಂದ್ರಮಾನ ಯುಗಾದಿ ಪ್ರಯುಕ್ತ ವಿಶೇಷ ಕುಂಡಲಿನಿ ಯೋಗದ ದೀಕ್ಷೆಯನ್ನು ನಾವು ಕೊಡ್ತಾ ಇದ್ದೀವಿ. kundalini_Rajayoga ದೀಕ್ಷೆಯನ್ನು ಕೊಡ್ತಾ ಇದ್ದೀವಿ. ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅಂತ ಮನವಿ ಮಾಡಿಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಏನಪ್ಪ ಇದು ಕುಂಡಲಿನಿ? ಭಾಳಷ್ಟು ಕಡೆಗೆ ಇದು ಸದ್ದು ಮಾಡ್ತಾ ಇದೆ, ಕುಂಡಲಿನಿ ಕುಂಡಲಿನಿ ಕುಂಡಲಿನಿ. ಏನಪ್ಪ ಇದು ಕುಂಡಲಿನಿ? ಹಾಂ, ಯಾಕೆ ಈ kundalini activation ಮಾಡ್ಕೋಬೇಕು? ಅನೇಕ ಜನಕ್ಕೆ ಗೊಂದಲಗಳು, ಸಂಶಯಗಳು, ಪ್ರಶ್ನೆಗಳು ಇರ್ತವೆ. ಸ್ನೇಹಿತರೆ, ಇದು ಕುಂಡಲಿನಿ ಎಂಬುದು ನಮ್ಮ ಒಳಗಡೆ ಇರುವಂತಹ ಸೂಕ್ತವಾಗಿರುವಂಥ ಒಂದು ಶಕ್ತಿ, ನಮ್ಮಲ್ಲೇ ಸೂಕ್ತವಾಗಿರುವಂಥ ಒಂದು ಶಕ್ತಿ. ಆ ಶಕ್ತಿಯನ್ನು ಜಾಗೃತಿ ಮಾಡಿಕೊಂಡಾಗ ಅದರಲ್ಲಿ ಅನೇಕ ಥರದ ಅನುಭವಗಳನ್ನು ನಾವು ಕಾಣ್ತೇವೆ. ಅನೇಕ ಜನ ಕುಂಡಲಿನಿ ಬಗ್ಗೆ ಮಾತಾಡ್ತಾರೆ, ಆದರೆ ಅದರ ಅನುಭವ ಇರೋದಿಲ್ಲ. ಅಂದರೆ ಅದನ್ನು ಜಾಗೃತಿ ಮಾಡಿಕೊಂಡೇ ಇರೋದಿಲ್ಲ, ಗ್ರಂಥದಲ್ಲಿರೋದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಿರ್ತಾರೆ, ಸ್ವಂತ ಅನುಭವ ಇರೋದಿಲ್ಲ. ಯಾರು ಸ್ವಂತ ಅನುಭವದಿಂದ ಈ ಸಾಧನೆಯನ್ನು ಮಾಡಿ ಬೇರೆಯವರಿಗೆ ಸಾಧನೆ ಕಲಿಸ್ತಾರೋ ಅಂಥವ್ರ ಹತ್ರ kundalini_Yogaವನ್ನು ಕಲಿಬೇಕು. ಅವರು ಅನುಭವಿಸಿರ್ಬೇಕು, ಆ ಆನಂದವನ್ನು, ಅಮೃತವನ್ನು ಅನುಭವಿಸಿರ್ಬೇಕು. ಅಂಥವ್ರ ಹತ್ರ ಈ ಸಾಧನೆಯನ್ನು ಕಲಿಬೇಕಾಗತ್ತೆ. ಉದಾಹರಣೆ ಹೇಳ್ಬೇಕಂದ್ರೆ ಸ್ನೇಹಿತರೆ, ಒಂದು ನದಿ ದಡ, ಒಂದು ನದಿ, ಒಂದು ಹೆಣ್ಣು ಹುಲಿ ಬಸುರಾಗಿತ್ತು. ಆ ಹುಲಿ ಇನ್ನು ರಭಸದಿಂದ ಹರಿಯುವಂಥ ನದಿಯನ್ನು ದಾಟಬೇಕಾಗಿತ್ತು. ಅದು ಬಸುರಾಗಿತ್ತು. ಅದು ಸಡನ್ನಾಗಿ ಹಿಂಗೆ ಎಗರಬೇಕಾದ್ರೆ ಒಂದು ಮರಿಯನ್ನು, ಹುಲಿ ಮರಿಯನ್ನು ಹಾಕಿ ಅದು ನೀರಿಗೆ ಸೆಳ್ಕೊಂಡು ಹೋಗ್ಬಿಡಿತು. ಮರಿ ಅಲ್ಲಿ ದಡದಲ್ಲೇ ಬಿತ್ತು. ದೂರದಲ್ಲಿ ಕುರಿಗಳನ್ನು ಕಾಯ್ತಿದ್ದವರು ಅದನ್ನು ಗಮನಿಸಿದರು. ಗಮನಿಸಿ ಪಾಪ ಅಂತಂದು ಆ ಮರಿಯನ್ನು ತೆಗೆದುಕೊಂಡು ಹೋದರು. ತೆಗೆದುಕೊಂಡು ಹೋಗಿ ಅದನ್ನು ಕುರಿಗಳ ಜೊತೆಗೆ ಕುರಿ ಹಾಲನ್ನು ಕುಡಿಸಿ ಮೇಯಿಸಿ ಬೆಳೆಸಿದರು.
ಅದು ಹೇಗೆ ಒದರ್ತಿತ್ತಂದರೆ, ಎಲ್ಲ ಕುರಿಗಳು ಹೇಗೆ ಬೇ ಬೇ ಅಂತ ಒದರ್ತಿದ್ವು, ಅದೇ ಥರ ಅದು ಕೂಡ ಒದರ್ತಾ ಇತ್ತು. ಬೆಳೀತಾ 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 ಕುರಿಗಳ ಜೊತೆಗೆ ದೊಡ್ಡದಾಯಿತು. ಆದರೆ ಅದು ನಾನು ಹುಲಿ ಎಂಬುದು ಅದಕ್ಕಿಲ್ಲ, ಗೊತ್ತಿಲ್ಲ, ಅದು ಮೇಕೆನೇ ಅಂದ್ಕೊಂಡಿತ್ತು. ಒಂದು ದಿವಸ ಇವರೆಲ್ಲ ಹುಲಿಗಳನ್ನು ಕುರಿಗಳನ್ನು ಮೇಯ್ಸಕ್ಕೆ ಕಾಡಿಗೆ ಹೋದಾಗ ಒಂದು ಹುಲಿ ಅದನ್ನು ನೋಡಿತು, ದೂರದಿಂದ ಗಮನಿಸ್ತು. ಗಮನಿಸಿ, ಅಲೇ ಇವನ ಇವನು ನಮ್ಮ ಜಾತಿಯವನು, ಆ ನಮ್ಮ ವರ್ಗಕ್ಕೆ ಸೇರಿದವನು ಇವನು, ಆ ಕುರಿಗಳ ಜೊತೆ ಸೇರಿಬಿಟ್ಟು ಬ್ಯಾ ಬ್ಯಾ ಅಂತ ಅದನಲ್ಲ, ಅವನಿಗೆ ಆಶ್ಚರ್ಯನ ಆಯಿತು, ಆಶ್ಚರ್ಯ ಆಯಿತು. ಆಮೇಲೆ ಅವನೇನು ಮಾಡ್ದ, ಒಂದು ಸಲ ಅವನ ಹತ್ರ ಹೋಗಿ ಹೋಗಿಬಿಟ್ಟ. ಹೋದ ತಕ್ಷಣ ಕುರಿಗಳು ಹೆಂಗೆ ಹುಲಿಗಳು ಬಂದರೆ ಒದರಾಡಕ್ಕೆ ಸ್ಟಾರ್ಟ್ ಮಾಡ್ತಾವ, ಹಂಗೆ ಇವನು ಚೀರಾಡಕ್ಕೆ ಸ್ಟಾರ್ಟ್ ಮಾಡ್ದ, ಬ್ಯಾ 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 ಅಂತಂದು. ಏ ಮಗನೇ ಬಾಯಿಲಿ ಅಂತಂದು ಆ ಹುಲಿ ಕಿವಿ ಹಿಡ್ಕೊಂಡು ಎಳ್ಕೊಂಬಂದ. ನೀನು ಯಾರು ಅಂತ ಗೊತ್ತಾ ನಿನಗೆ ಅಂತಂದು. ಬಾಯಿಲಿ ನೀನು ಯಾರಂತ ತೋರಿಸ್ತೀನಿ ಅಂತಂದು ಕರ್ಕೊಂಡು ಹೋದ. ಕರ್ಕೊಂಡೋಗಿ ಒಂದು ಬಾವಿ ಇತ್ತು ದೊಡ್ಡದು, ಆ ಬಾವಿಯೊಳಗೆ ಇಣಿಕಿ ನೋಡು ಅಂತ ಹೇಳಿತು. ನೀರಲ್ಲಿ ಪ್ರತಿಬಿಂಬ ಕಾಣ್ತಾ ಇತ್ತು. ಇಬ್ಬರು ಇಣಿಕಿ ನೋಡಿದರು, ಇಬ್ಬರು ಮುಖಗಳು ಒಂದೇ ಇದ್ವು, ಇಬ್ಬರು ಮುಖಗಳು ಒಂದೇ ಇದ್ವು. ಆವಾಗ ಗೊತ್ತಾಯ್ತಾ ನೀನು ಯಾರು ಅಂತಂದು. ಹೌದು, ನಮ್ಮಿಬ್ಬರು ಮುಖ ಒಂದೇ ಇದ್ದಾವೆ, ಅವುಗಳು ಜೊತೆ ಅವುಗಳ ಥರ ಇದೆಯಾ ನಿನ್ನ ಮುಖ? ಇಲ್ಲ. ಮತ್ತೆ ಅವುಗಳನ್ನು ತಿನ್ನಕ್ಕೆ ಬಂದಿರೋ ನೀನು, ಗರ್ಜಿಸ್ಬೇಕು ನೀನು ಅಂಥವನು ಅವ್ರ ಜೊತೆ ಸಹವಾಸ ಮಾಡಿದ್ದೀಯಲ್ಲ ನೀನು ಅಂತಂದೇಳಿ ಒಂದು ಮಾಂಸದ ತುಂಡನ್ನು ಬಾಯಕ್ಕಾಯ್ತು, ತಿನ್ನು ಅಂತ ಹೇಳ್ತು. ತಿಂತು. ಗರ್ಜನೆ ಮಾಡು ಅಂತ ಹೇಳ್ತು. ಆ ಗರ್ಜನೆ ಮಾಡಿದರೆ ಎಲ್ಲ ಸುತ್ತಮುತ್ತಿರಲ್ಲ ಪ್ರಾಣಿ ಪಕ್ಷಿ ಮೃಗಗಳೆಲ್ಲ ಎದ್ರಕೊಂಡು ಓಡೋಗ್ಬಿಟ್ಟು ಆ ರೀತಿ ಗರ್ಜನೆಯನ್ನು ಮಾಡಿತು. ಅಂದರೆ ತನ್ನ ನಿಜ ಮರ್ಮ ಅರ್ಥ ಆಯಿತು, ತಾನು ಯಾರು ಎಂಬುದು ಅರ್ಥ ಆಯ್ತು ಅಲ್ಲಿ. ನಾನು ಹುಲಿ ಎಂಬುದು, ನಾನು ಮೇಕೆ ಅಲ್ಲ, ನಾನು ಹುಲಿ ಅಂತ ಅರ್ಥ ಆಯಿತು. ಆಮೇಲೆ ಅದು ಕಾಡಿಗೆ ಹೊಟ್ಟೋಯ್ತು ಅದರ ಫ್ರೆಂಡ್ ಜೊತೆಗೆ. ಕತೆ ಬೇರೆ. ಇಲ್ಲಿ ನಾವು ಅಷ್ಟೇ ಮಾಯಾ ಮೋಹ ಒಳಗಾಗಿ, ಅರಿಷಡ್ ವರ್ಗಗಳಿಗೆ ಒಳಗಾಗಿ, ಅಷ್ಟ ಮದಗಳಿಗೆ ಒಳಗಾಗಿ, ಕುಲಬಲ, ರೂಪಮದ, ಕುಲಮದ, ಯೌವನಮದ, ಧನಮದ, ವಿದ್ಯಾಮದ, ತಪಮದ, ಹೀಗೆ ಅನೇಕ ಮದಗಳು, ಅಷ್ಟ ಮದಗಳಿಂದ ಅಷ್ಟ ಮದಗಳಿಂದ ಕೂಡಿದವನಾಗಿ, ಅರಿಷಡ್ಗೊಳಗ ಅರಿಷಡ್ ವರ್ಗಗಳಿಂದ ಬಂಧಿತನಾಗಿ, ಅವುಗಳಿಂದ ದಾಸನಾಗಿ ಈ ಮನುಷ್ಯ ಹೋಗ್ತಾ ಇದ್ದಾನೆ.
ಈ ಮನುಷ್ಯ ಹೊರಗಡೆ ಬರಬೇಕು, ತಾನು ಯಾರು, ತನ್ನ ನಿಜ ಮರ್ಮ ಏನು, ತನ್ನ ನಿಜ ಶಕ್ತಿ ಏನು ಅಂತ ತಿಳ್ಕೋಬೇಕಾದ್ರೆ ಅವನು ಕುಂಡಲಿನಿ ಯೋಗವನ್ನು ಮಾಡಬೇಕಾಗತ್ತೆ. ತನ್ನಲ್ಲಿ ಇರುವಂತಹ ತನ್ನಲ್ಲಿ ಅನ್ ಮೂರು ಸುರು ಸುರುಳಿಯನ್ನು ಸುತ್ತಿಕೊಂಡು ಕೆಳಮುಖವಾಗಿರುವಂತಹ ಶಕ್ತಿಯನ್ನ ಜಾಗೃತ ಮಾಡಿ ಅದನ್ನು ಮೇಲ್ಮುಖವಾಗಿ ಹರಿಸಿದಾಗ ತಾನು ಯಾರು ಅಂತ ಅರ್ಥ ಆಗತ್ತೆ. ಅದು ಇಡ ಮತ್ತು ಪಿಂಗಳ ಮಧ್ಯದಲ್ಲಿ ಸುಷುಮ್ನ ಮಾರ್ಗ ಇರುತ್ತೆ. ಆ ಯೋಗಿಯಲ್ಲಿ ಆ ಮಾರ್ಗ ಓಪನ್ ಆಗಿರುತ್ತೆ. ಹಾಗಾಗಿ ಆ ಮಾರ್ಗವನ್ನು ಯಾರು ಓಪನ್ ಮಾಡ್ಕೊಂಡು ಅದನ್ನು ವಿದ್ಯೆಯಾಗಿರುತ್ತೆ.
ಶಿವನ.
ಅನೇಕ ಜನ ಮನಸ್ಸನ್ನು ನಿಗ್ರಹ ಮಾಡಬೇಕು ಅಂತ ಪ್ರಯತ್ನ ಮಾಡೋರು ಬಹಳಷ್ಟು ಜನ ಇರ್ತಾರೆ. ಈ ಮನಸ್ಸನ್ನು ಹೇಗೆ ನಿಗ್ರಹ ಮಾಡೋದು ಬಹಳಷ್ಟು ಜನ ಆಲೋಚನೆ ಮಾಡ್ತಾ ಇರ್ತಾರೆ. ಆದರೆ ಬಹಳಷ್ಟು ಜನ ಹೋಗೋದು ಧ್ಯಾನ ಮಾರ್ಗಕ್ಕೆ. ಧ್ಯಾನ ಮಾಡಿ ಬಲಪೂರ್ವಕವಾಗಿ ಮನಸ್ಸನ್ನು ನಿಗ್ರಹ ಮಾಡೋಕ್ಕೆ ಎಲ್ಲರೂ ಪ್ರಯತ್ನ ಪಡ್ತಾರೆ. ಆಲ್ಮೋಸ್ಟ್ ಎಲ್ಲರೂ ಪ್ರಯತ್ನ ಪಡೋದು ಇದನ್ನೇ. ಆದರೆ ಇದು ತುಂಬ ಕಷ್ಟಕರವಾಗಿರುವಂಥ ಮಾರ್ಗ ಆಗಿದೆ. ಆಮೇಲೆ ಅನೇಕ ನೆಗೆಟಿವ್ ಥಾಟ್ಸ್ಗಳಿಂದ ಹೊರಗಡೆ ಬರೋದಕ್ಕೆ ಪ್ರಯತ್ನ ಮಾಡ್ತಾರೆ. ಎಷ್ಟೋ ಸಲ ಪ್ರಯತ್ನ ಮಾಡ್ತಾರೆ, ಫೇಲ್ ಆಗ್ತಾರೆ, ಪ್ರಯತ್ನ ಮಾಡ್ತಾರೆ, ಫೇಲ್ ಆಗ್ತಾರೆ. ಇದಕ್ಕಿರುವ ಮಾರ್ಗ ಅಂದರೆ ಕುಂಡಲಿನಿ ಆಕ್ಟಿವೇಶನ್ಸ್. ನಾವು ಸುಲಭ ಮಾರ್ಗದಲ್ಲಿ ಕುಂಡಲಿನಿ ಆಕ್ಟಿವೇಶನ್ ದಾರಿ ತೋರಿಸ್ತೀವಿ. ಕೇವಲ ಆರು ತಿಂಗಳಲ್ಲಿ ಕುಂಡಲಿನಿ ಆಕ್ಟಿವೇಶನ್ ಆಗುವಂಥದ್ದು. ಇಲ್ಲಿ ಮನಸ್ಸನ್ನು ಬಲಪೂರ್ವಕವಾಗಿ ಕಂಟ್ರೋಲ್ ಮಾಡಿಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಮನಸ್ಸನ್ನು ಕಂಟ್ರೋಲ್ ಮಾಡೋ ಅವಶ್ಯಕತೆಯೂ ಇರೋದಿಲ್ಲ. ಮನಸ್ಸು ತನ್ನಿಂದ ತಾನೇ ಕಂಟ್ರೋಲ್ ಆಗುತ್ತೆ, ನಿಮ್ಮ ಕಾಬು ಒಳಗೆ ಬರುತ್ತೆ. ನಮ್ಮ ನಾವು ಮಾರ್ಗದರ್ಶನ ತೋರಿಸುವಂಥ ಮಾರ್ಗದಲ್ಲಿ ನೀವು ಹೋದರೆ ಮನಸ್ಸು ತಾನಾಗಿಯೇ ನಿಮ್ಮ ಕಂಟ್ರೋಲ್ನಲ್ಲಿ ಬರುತ್ತೆ. ಅದಕ್ಕೆ ನಾವು ಇದನ್ನು ಕುಂಡಲಿನಿ Kundalini_Rajayoga ಅಂತ ಕರಿತೀವಿ. ಈ ಕುಂಡಲಿನಿ ಎಂಬುದು, ಶಕ್ತಿ ಎಂಬುದು ಮೂಲಾಧಾರದಲ್ಲಿ ಮೂರು ಚಕ್ರಗಳು ಮೂರು ರೀತಿಯಲ್ಲಿ ಸುತ್ತುವರೆದು ಕೆಳಮುಖವಾಗಿರುತ್ತೆ. ಅದನ್ನು ಬಡಿದು ಎಬ್ಬಿಸಿದಾಗ ಅದು ಇಡ ಮತ್ತು ಪಿಂಗಳ ಮಧ್ಯದಲ್ಲಿರುವಂಥ ಸುಷುಮ್ನ ಮಾರ್ಗದ ಮೂಲಕ ಒಂದೊಂದೇ ಚಕ್ರಗಳನ್ನು ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾ, ಹೀಗೆ ಒಂದೊಂದೇ ಚಕ್ರವನ್ನು ಭೇದಿಸಿ ಹೋಗುವಂಥದ್ದನ್ನು ನೀವು ಪ್ರತ್ಯಕ್ಷವಾಗಿ ಕಣ್ಣಾರೆ ಕಾಣ್ತೀರ. ಇದರಲ್ಲಿ ಸ್ವಂತ ಅನುಭವವನ್ನು ಕಾಣ್ತೀರ ನೀವು. ನಿಮ್ಗೆ ಅನುಭವ ಆಗುತ್ತೆ. ಒಂದೊಂದೇ ಚಕ್ರ ದಾಟಿ ಹೋಗುವುದು, ಒಂದೊಂದೇ ಚಕ್ರನ ದಾಟ್ತಾ ಹೋಗುವ ಅನುಭವಗಳು ನಿಮ್ಗಾಗ್ತವೆ. ಒಂದೊಂದು ಚಕ್ರದಲ್ಲಿ ಒಂದೊಂದು ಅನುಭವಗಳನ್ನು ನೀವು ಕಾಣ್ತೀರ. ಅಂದರೆ ಇದನ್ನು ಆರು ತಿಂಗಳ ಕರೆಕ್ಟಾಗಿ ನೀವು ಶ್ರದ್ಧಾ ಮತ್ತು ಭಕ್ತಿಯಿಂದ ಕುಂಡಲಿನಿ ಆಕ್ಟಿವೇಶನ್ ಮಾಡ್ಕೊಂಡಾಗ ನಿಮಗೆ ಮನಸ್ಸು ತಾನಾಗೇ ನಿಗ್ರಹದಲ್ಲಿ ಬರುತ್ತೆ. ಆಮೇಲೆ ನೆಗೆಟಿವ್ ಆಲೋಚನೆಗಳು ಎಲ್ಲ ದೂರ ಆಗಿಬಿಡ್ತವೆ, ಫುಲ್ ಪಾಸಿಟಿವ್ ಆಗಿಬಿಡ್ತೀರ. ನಿಮಗೆ ಜಗತ್ತು ಹೊಸದಾಗಿ ಕಾಣಕ್ಕೆ ಪ್ರಾರಂಭವಾಗುತ್ತೆ. ಮಾಯಾ ಮೋಹ ಬಂಧನಗಳಿಂದ ಬಿಡುಗಡೆಯಾಗಿ ನೀವು ಹೊಸ ಪ್ರಪಂಚವನ್ನು ಕಾಣಕ್ಕೆ ಪ್ರಾರಂಭ ಮಾಡ್ತೀರ, ಹೊಸ ಆಲೋಚನೆಯನ್ನು ಮಾಡಕ್ಕೆ ಪ್ರಾರಂಭ ಮಾಡ್ತೀರ. ಮಾನಸಿಕ ಖಿನ್ನತೆಗೆ ಒಳಗಾಗಿದ್ರೆ ಅದರಿಂದ ಹೊರಗಡೆ ಬಂದು ಹೊಸ ಆಲೋಚನೆಯನ್ನು ಮಾಡೋಕ್ಕೆ ಪ್ರಾರಂಭ ಮಾಡ್ತೀರ. ನಿಮಗೆ ಹೊಸದಾದ ಮಾರ್ಗ ಸಿಗುತ್ತೆ. ನನ್ನ ಹತ್ರ ಬರುವಂಥ ಎಷ್ಟೋ ಜನ ಸಾಧಕರು ಪ್ರಾರಂಭದಲ್ಲಿ ಏನು ಕಲಿಸ್ತಾರಪ್ಪ ಇವರು, ಏನು ಇವರಲ್ಲಿ ವಿಶೇಷತೆ ಏನಿದೆ, ಏನು ಕಲಿಸ್ತಾರೆ ಅಂತಂದು ನೋಡ್ತಾ ಇರ್ತಾರೆ, ಅನ್ಕೊತಾ ಇರ್ತಾರೆ. ಯಾಕಂದರೆ ನಾವು ಸೀದಾ ಸಾದಾ ಸಿಂಪಲ್ ಆಗಿರುವಂಥ ವ್ಯಕ್ತಿಗಳಾಗಿರೋದ್ರಿಂದ ಯಾವುದೋ ಆಡಂಬರ ಇಲ್ಲ, ಯಾವುದು ಶೋಕಿ ಇಲ್ಲ. ನಾವು ಸಿಂಪಲ್ ಆಗಿ ಸಿಂಪಲ್ ಆಗಿ ಇರೋರು, ಜೀವನ ಕೂಡ ಸಿಂಪಲ್ ಆಗಿ ಇರೋರು. ಹಾಗಾಗಿ ಭಾಳ ಜನ ಆಲೋಚನೆ ಮಾಡ್ತಾರೆ, ಏನು ಕಲಿಸ್ತಾರೆ ಇವರು ಅಂತಂದು. ಬರ್ತಾರೆ, ದೀಕ್ಷೆ ತಗೊಂತಾರೆ, ಸಾಧನೆ ಪ್ರಾರಂಭ ಮಾಡ್ತಾರೆ. ಅದೇನು ದೊಡ್ಡದು ಸುಲಭ, ಇದೇನು ದೊಡ್ಡದು, ಆರಾಮಾಗಿ ಮಾಡ್ಬೋದು ಸಾಧನೆ ಅನ್ಕೊಂತಾರೆ. ಮೊದಲನೇ ಸ್ಟೆಪ್ಪು ಒಂದು ಫಸ್ಟ್ನೇ ತಿಂಗಳ ಆರಾಮಾಗಿ ಮಾಡ್ತಾರೆ. ಎರಡನೇ ತಿಂಗಳ ಸ್ವಲ್ಪ ಸ್ವಲ್ಪ ಕಷ್ಟ ಆಗ್ಬೋದೇನೋ, ಭಾಳ ಕಷ್ಟ ಆಗೋದಿಲ್ಲ, ಆರಾಮಾಗಿ ಮಾಡ್ತಾರೆ. ಮೂರನೇ ತಿಂಗಳಿಗೆ ಬಂದಾಗ ಗೊತ್ತಾಗುತ್ತೆ, ಓ ಇದರಲ್ಲಿ ಏನೋ ಮರ್ಮ ಇದೆ, ಏನೋ ಸತ್ಯ ಇದೆ. ಆವಾಗ ಸತ್ಯದ ಅರಿವಾಗಕ್ಕೆ ಪ್ರಾರಂಭವಾಗುತ್ತೆ. ಆವಾಗ ಅವ್ರಿಗೆ ಗೊತ್ತಾಗುತ್ತೆ, ನಾವು ಮಾಯ ಮೋಹದಿಂದ ಬೆನ್ನತ್ತಿ ಹೋಗ್ತಾ ಇದ್ದೀವಿ, ಇದು ಸತ್ಯ ಅಲ್ಲ, ಇದು ನಿಜವಾದ ಸತ್ಯ ಅಲ್ಲ, ಸತ್ಯ ಬೇರೆ ಇದೆ. ಅರಿವು ಉಂಟಾಗ ಪ್ರಾರಂಭವಾಗುತ್ತೆ. ಹಾಗೆ ಶ್ರದ್ಧೆ ಮತ್ತು ಭಕ್ತಿಯಿಂದ ಸಾಧನೆಯಲ್ಲಿ ತೀವ್ರವಾಗಿ ಮುಂದುವರೆದಾಗ ಆರನೇ ತಿಂಗಳ ಮುಗೀತಿದ್ದಾಗೆ ಅವರ ತಲೆಯಲ್ಲಿರುವಂಥ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಸಿಗುತ್ತೆ. ಅವರ ಅವರ ಪ್ರಶ್ನೆಗಳಿಗೆ ಪ್ರತಿಯೊಂದು ಪ್ರಶ್ನೆಗಳಿಗೂ ಉತ್ತರ ತಾವಾಗಿಯೇ ಹುಡ್ಕೊಂತಾರೆ, ತಾವಾಗಿಯೇ ಉತ್ತರ ಕಂಡ್ಕೊಂತಾರೆ. ಇಲ್ಲಿ ನಾನು ಯಾವುದೂ ಬೋಧನೆ ಮಾಡೋದಿಲ್ಲ, ಜಸ್ಟ್ ಮಾರ್ಗದರ್ಶನ ಮಾಡೋನು. ಆ ಮಾರ್ಗದಲ್ಲಿ ಹೋದ್ರೆ ಸಾಕು, ನಿಮ್ಮ ಪ್ರಶ್ನೆಗಳಿಗೆ ನೀವೇ ಉತ್ತರ ಕಂಡ್ಕೊಂತೀರ. ಆಮೇಲೆ ಬಂತಾರೆ, ಗುರುಗಳೇ ನಾವೇನೋ ಅಂದ್ಕೊಂಡಿದ್ದೀವಿ ನಿಮ್ಮ ಸಾಧನೆಯನ್ನು, ಇದೇನು ಚಿಕ್ಕ ಮಕ್ಕಳು ಮಾಡ್ಬೋದು, ಇದೇನು ಭಾಳ ಸುಲಭದ ಸಾಧನೆ ಇದೆ, ಇದೇನು ದೊಡ್ಡದು, ನಾವು ಪ್ರಾರಂಭದಲ್ಲಿ ಅಂದ್ಕೊಂಡಿದ್ವಿ, ಒಂದು ತಿಂಗಳ ಎರಡು ತಿಂಗಳ ಮಾಡಿದ್ವಿ, ಮೂರನೇ ತಿಂಗಳಕ್ಕೆ ಗೊತ್ತಾಗಕ್ಕೆ ಪ್ರಾರಂಭವಾಯಿತು ನಿಮ್ಮ ಸಾಧನೆ ಅಂದರೆ ಏನು ಅಂತಂದು. ನಾಲ್ಕನೇ ತಿಂಗಳ ಐದನೇ ತಿಂಗಳಲ್ಲಿ ಏನು ನಿಮ್ಮ ಏನು ಸತ್ವ ಏನಿದೆ, ಆ ಸಾರ ಏನಿದೆ ಅಂತ ಗೊತ್ತಾಗಕ್ಕಿಂತು, ನಮ್ಮ ಜೀವನ ಅಂದರೆ ಏನು, ನಾವು ಎದಕ್ಕೆ ಬಂದೀವಿ ಅಂತ ಅರ್ಥ ಆಗಕ್ಕಿಂತು, ನಮ್ಮ ಜೀವನದ ಗುರಿ ಏನು ಅಂತ ಅರ್ಥ ಆಗಕ್ಕಿಂತು, ನಾವು ಸುಮ್ಮನೆ ಭ್ರಮೆಯಲ್ಲಿ ಹೋಗ್ತಾ ಇದ್ದೀವಲ್ಲ, ನಾವು ಭ್ರಮೆಯಲ್ಲೇ ಬೆನ್ನ ಹತ್ಕೊಂಡು ಹೋಗ್ತಾ ಇದ್ದೀವಲ್ಲ, ಬಿಸಿಲು ಕುದುರೆಯನ್ನು ಬೆನ್ನ ಹತ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಸಿಗುತ್ತೆ, ಇವತ್ತು ಸಿಗುತ್ತೆ, ನಾಳೆ ಸಿಗುತ್ತೆ ಅಂತಂದು ಈ ರೀತಿಯಾಗಿ ಬೆನ್ನ ಹತ್ಕೊಂಡು ಹೋಗ್ತಾ ಇದ್ವಿ. ನಿಜ ಸತ್ಯ ಏನು ಅಂತಂದು ನಿಮ್ಮಿಂದ ಅರ್ಥ ಆಯಿತು. ಗುರುಗಳೇ, ನಿಮಗೆ ಎಷ್ಟು ಕೊಟ್ರೂ ಕಡಿಮೆನೆ, ಗುರುದಕ್ಷಿಣೆ ನಿಮ್ಗೆ ಏನು ಕೊಟ್ರೂ ಕಡಿಮೆನೆ, ಎಷ್ಟು ಕೊಟ್ರೂ ಕಡಿಮೆನೆ ಅಂತಂದು ಆಮೇಲೆ ಬಂದು ಎಲ್ಲರೂ ಹೇಳ್ತಾರೆ ನನಗೆ. ಯಾಕಂದರೆ ಯಾರು ಶ್ರದ್ಧಾ ಮತ್ತು ಭಕ್ತಿಯಿಂದ ಸಾಧನೆ ಮಾಡ್ಕೊಂಡು ಹೋಗ್ತಾರೋ ಅಂಥವ್ರು ಈ ಮಾತನ್ನು ನನಗೆ ಹೇಳೋದು. ಶ್ರದ್ಧಾ ಭಕ್ತಿಯಿಂದ ಸಾಧನೆ ಮಾಡಿಕೊಂಡು ಅನುಭವ ಪಡ್ಕೊಂತ ಹೋಗ್ತಾರೋ ಅಂಥವ್ರು ಈ ಮಾತನ್ನು ಹೇಳ್ತಾರೆ. ಯಾರ್ಯಾರು ಮಾನಸಿಕ ಖಿನ್ನತೆಗೊಳಗಾಗಿದ್ದೀರಿ, ಯಾರೆಲ್ಲ ಮನಸ್ಸನ್ನು ನಿಗ್ರಹ ಮಾಡಬೇಕು ಅಂತ ಹೋಗ್ತಾ ಇದ್ದೀರಿ, ಯಾರೆಲ್ಲ ಈ ನೆಗೆಟಿವ್ ಥಾಟ್ಸಿಂದ ಹೊರಗಡೆ ಬರಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀರಿ, ಅಂಥವರಿಗೆ ಒಂದೇ ರೆಮಿಡಿ Kundalini_Rajayoga. ಕೇವಲ ಆರೇ ತಿಂಗಳಲ್ಲಿ ಮಾಡುವಂಥ ಸಾಧನೆ ಇದು. ಒನ್ ಇಯರ್ ಕೋರ್ಸು, ಬಟ್ ಆರು ತಿಂಗಳಲ್ಲಿ ನಿಮ್ಗೆ ಅನುಭವವನ್ನು ಮಾಡಿ ತೋರಿಸ್ತೀನಿ ನಾನು. ಆರು ತಿಂಗಳಲ್ಲಿ ನಿಮಗೆ ಅನುಭವವನ್ನು ಮಾಡಿ ತೋರಿಸ್ತೀನಿ. ಇವತ್ತು ಧ್ಯಾನ ಮಾರ್ಗದಲ್ಲಿ ಅನೇಕ ಜನ ಸಾಧನೆ ಕಲಿಸ್ತಾರೆ, ಆದರೆ ಅವರ ಅನುಭವ ಮಾಡಿ ತೋರ್ಸೋಕೆ ಎಷ್ಟು ವರ್ಷ ಬೇಕಾಗುತ್ತೆ ಗೊತ್ತಾ? ಕನಿಷ್ಠ ಹತ್ತು ವರ್ಷ, ಗರಿಷ್ಠ ಇಪ್ಪತ್ತು ವರ್ಷ ಬೇಕು ಆ ಸಾಧನೆ. ಧ್ಯಾನ ಮಾರ್ಗದಲ್ಲಿ ನಿಮಗೆ ಕುಂಡಲಿನಿಯ ಅನುಭವ ಆಗಬೇಕು ಅಂದರೆ ಕನಿಷ್ಠ ಹತ್ತು ವರ್ಷ, ಗರಿಷ್ಠ ಇಪ್ಪತ್ತು ವರ್ಷ ಬೇಕೇ ಬೇಕಾಗುತ್ತೆ. ಅದು ಮುಖ್ಯನಾ ಅಥವಾ ಇದು ಒಳ್ಳೆಯದಾ? ನೀವು ಆಲೋಚನೆ ಮಾಡಿ. ಇದಕ್ಕೆ ಏಜ್ ಲಿಮಿಟು ಇರುತ್ತೆ. ಹದಿನೆಂಟರಿಂದ ನಲವತ್ತೆರಡು ನಲವತ್ತ್ಮೂರು ಒಳಗಡೆ ಇರುವಂಥವ್ರು ಸ್ತ್ರೀ ಮತ್ತು ಪುರುಷರು ಈ ಸಾಧನೆ ಮಾಡ್ಬೋದು. ಬ್ರಹ್ಮಚರ್ಯ ಪಾಲನೆ ಮಾಡಬೇಕಾಗತ್ತೆ, ನಾನ್ ವೆಜ್ ಬಿಡಬೇಕಾಗತ್ತೆ. ಈ ವಿಚಾರ ನಾನ್ ವೆಜ್ ವಿಚಾರದಲ್ಲಿ ಅನೇಕ ಜನಕ್ಕೆ ಗೊಂದಲಗಳಿದೆ. ಅನೇಕ ಜನ ಕಾವಿ ಹಾಕೊಂಡಂಥವ್ರು, ಗುರುಗಳು ಅನ್ಸ್ಕೊಂಡವರು ಹೇಳಿಬಿಡ್ತಾರೆ ನಾನ್ ವೆಜ್ ತಿನ್ನೋದ್ರಲ್ಲಿ ಏನು ತಪ್ಪೇನಿಲ್ಲ ಅಂತಂದು. ಯಾಕಂದರೆ ಹಿಂದೆ ರಾಮ್ ಕೃಷ್ಣ ಅಂತ ರಾಮನಂತವ್ರು ತಿಂದಿದ್ರು, ಕೃಷ್ಣ ಅಂತವ್ರು ತಿಂದಿದ್ರು ಮಾಂಸವನ್ನು, ಆಮೇಲೆ ವಿವೇಕಾನಂದರಂತವ್ರು ತಿಂದಿದ್ರು, ರಾಮಕೃಷ್ಣರಂತವ್ರು ತಿಂದಿದ್ರು, ಏನೇನೋ ಉದಾಹರಣೆ ಕೊಡ್ತಾರೆ. ಅಂಥವ್ರಿಗೆಲ್ಲ ಒಂದೇ ಪ್ರಶ್ನೆ ನಾನು ಹಾಕ್ತೀನಿ ನೋಡಿ, ಅವರೆಲ್ಲ ನಾನ್ ವೆಜ್ ತಿಂದು ಅವರು ಸಾಧನೆ ಮಾಡಿದ್ರಂದರೆ ಆಗಿನ ಕಾಲಕ್ಕೆ ಅವರ ಸಾಧನೆಯ ಸ್ಥಿತಿ ಹೇಗಿತ್ತು, ರೀತಿ ಹೇಗಿತ್ತು, ಅವರ ಸಾಧನೆ ಹೇಗೆ ಮಾಡ್ತಾ ಇದ್ರು? ಆಗ ಮಾಡುವಂಥ ಸಾಧನೆ ಈಗ ಮಾಡೋಕ್ಕೆ ಸಾಧ್ಯ ಇದೆಯಾ ನಿಮ್ಮ ಕೈಲೇ? ನಾನ್ ವೆಜ್ ತಿಂದು ಸಾಧನೆ ಮಾಡ್ಬೋದು ಅಂತ ನೀವು ಹೇಳ್ತಿರಲ್ಲ, ಅವ್ರಿಗೆ ನಾನ್ ವೆಜ್ ತಿಂದನ್ನು ಅರಗಿಸ್ಕೊಳ್ಳುವಂಥ ಶಕ್ತಿ ಇತ್ತು ಅವ್ರು ಸಾಧನೆ ಮಾಡೋರಿಗೆ, ಆಗಿನಂಥವ್ರಿಗೆ. ಈಗಲವ್ರಿಗೇನು ಶಕ್ತಿ ಇದೆ? ಇದು ಕಲಿಯುಗ, ಅದು ಸಾಧ್ಯ ಇದೆಯಾ ನಾನ್ ವೆಜ್ ತಿಂದು ಸಾಧನೆ ಮಾಡೋದು? ಎಲ್ಲರಿಗೂ ಸಾಧ್ಯ ಇಲ್ಲದ ಮಾತದು. ಎಲ್ಲ ಒಬ್ಬ ಮಾಡುವಲ್ಲ, ಎಲ್ಲರೂ ಮಾಡೋಕ್ಕಾಗೋದಿಲ್ಲ. ಸುಮ್ಮನೆ ರಾಂಗಾಗಿ ತಪ್ಪು ತಪ್ಪಾಗಿ ಮಾರ್ಗದರ್ಶನ ಕೊಡಬೇಡಿ. ವಿವೇಕಾನಂದ ಹತ್ರ ತಿಂದಿದ್ರು ಅಂದರೆ ಅವರಲ್ಲಿ ತಪೋಬಲ ಇತ್ತು, ಏನು ತಿಂದ್ರು ಅರಗಿಸ್ಕೊಳ್ಳುವಂಥ ಶಕ್ತಿ ಅವರಲ್ಲಿತ್ತು.
ಎಲ್ಲರೂ ವಿವೇಕಾನಂದರಾಗಕ್ಕೆ ಸಾಧ್ಯ ಇದೆಯಾ? ಎಲ್ಲರೂ ರಾಮಕೃಷ್ಣರಾಗಕ್ಕೆ ಸಾಧ್ಯ ಇದೆಯಾ? ಎಲ್ಲ ರಾಮ ಎಲ್ಲರೂ ಕೃಷ್ಣ ಥರ ಆಗಕ್ಕೆ ಸಾಧ್ಯ ಇದೆಯಾ? ಅವರವ್ರ ಕೆಪಾಸಿಟಿ, ಆ ಕೆಪಾಸಿಟಿ ಇದ್ದಿದ್ದಕ್ಕೆ ಅವರು ನಾನ್ ವೆಜ್ ತಿಂದರೂ ಕೂಡ ಸಾಧನೆ ಮಾಡಿದರು. ರಾಂಗಾಗಿ ಅಡ್ವೈಸ್ ಮಾಡೋಕ್ಕೆ ಹೋಗಬೇಡಿ ಎಲ್ಲರಿಗೂ. ಕಂಪಲ್ಸರಿ ಆಗಿ ನಾನ್ ವೆಜ್ಜನ್ನು ಬಿಡಬೇಕಾಗತ್ತೆ. ಸಾತ್ವಿಕ ಸಾಧನೆ, ಆತ್ಮ ಸಾಧನೆ ಮಾಡ್ಕೋಬೇಕಂದ್ರೆ ನಾನ್ ವೆಜ್ ನಾನ್ ವೆಜ್ಜನ್ನು ಬಿಡಬೇಕಾಗತ್ತೆ. ಸಾತ್ವಿಕ ಆಹಾರದಲ್ಲಿ ದ್ವಿದಳ ಧಾನ್ಯಗಳನ್ನು, ಹಾಲು, ಮೊಸರು, ತುಪ್ಪ, ಬೆಣ್ಣೆ, ದ್ವಿದಳ ಧಾನ್ಯಗಳನ್ನು ಉಪಯೋಗಿಸಬೇಕಾಗತ್ತೆ. ಆವಾಗ ಮನಸ್ಸು ಕಾಬೂದಲ್ಲಿ ಬರುತ್ತೆ. ಬೇಕೋ ಬಿಟ್ಟೆ ಬೇಕಾದ ಬೇಡದೆಲ್ಲ ತಿಂತಾ ಇದ್ರೆ ಮನಸ್ಸು ಕಾಬೂದಲ್ಲಿ ಹೇಗೆ ಬರುತ್ತೆ? ಕಾಮ ಹೇಗೆ ನಿಗ್ರಹ ಆಗುತ್ತೆ? ಅದಕ್ಕೆ ಸಾಧನೆ ಅಂತ ಇದೆ, ಸಾಧನ ಮಾರ್ಗ ಅಂತ ಇದೆ. ಅದಕ್ಕೋಸ್ಕರ ಕ ಪತಾಂಜಲಿ ಯೋಗ ಸೂತ್ರ ಅಂತ ಇದೆ, ಯಮ ನಿಯಮಗಳ ಪಾಲನೆ ಅಂತ ಇದೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಅಷ್ಟಾಂಗ ಯೋಗ, ಅದಕ್ಕೊಂದು ಮಾರ್ಗನೇ ಇದೆ. ಅದಕ್ಕೆ ನಮ್ಮ ಸಾಧನೆ ಮಾಡುವಂಥವ್ರು, ಕುಂಡಲಿನಿ ರಾಜಯೋಗ ಸಾಧನೆ ಮಾಡುವಂಥವ್ರು ನಾನ್ ವೆಜ್ಜನ್ನು ಬಿಡಬೇಕಾಗತ್ತೆ, ಸಾತ್ವಿಕ ಆಹಾರವನ್ನು ಊಟ ಮಾಡಬೇಕಾಗತ್ತೆ, ಬ್ರಹ್ಮಚರ್ಯ ಕಂಪಲ್ಸರಿ ಪಾಲನೆ ಮಾಡಬೇಕಾಗತ್ತೆ, ಯಮ ನಿಯಮಗಳ ಪಾಲನೆ ಕಡ್ಡಾಯವಾಗಿರುತ್ತೆ ಸಾಧಕರಿಗೆ. ಸ್ನೇಹಿತರೆ, ನಿಮಗೆ ಕುಂಡಲಿನಿ ರಾಜಯೋಗದ ಅದ್ಭುತವಾದ ಅನುಭವವನ್ನು ಪಡ್ಕೊಳ್ಳಿ. ನೀವು ಅನುಭವದ ಮೇಲೆ ಮಾತಾಡಿ. ಇವತ್ತು ನಾನು ಏನು ಕಲಿಸ್ತಾ ಇದ್ದೀನಿ, ಸ್ವಂತ ನನ್ನ ಅನುಭವದ ಮೇಲೆ ಕಲಿಸ್ತಾ ಇದ್ದೀನಿ. ಆರೇ ತಿಂಗಳಲ್ಲಿ ಅನುಭವ ಮಾಡಿ ತೋರಿಸ್ತೀನಿ ಅಂತ ಚಾಲೆಂಜ್ ಮಾಡಿ ಹೇಳ್ತೀನಿ. ಆರೇ ತಿಂಗಳಲ್ಲಿ ಅನುಭವ ಮಾಡಿ ತೋರಿಸಿದ್ದೀನಿ ನಾನು. ನನ್ನ ನನ್ನ ಹತ್ರ ಇರುವಂಥ ಎಷ್ಟೋ ಜನ ನನ್ನ ಸಾಧಕರು, ಶಿಷ್ಯಂದರು ಅವರ ಅನುಭವಗಳನ್ನು ಹಂಚ್ಕೊಂಡಿದ್ದಾರೆ. ನೋಡಿ ನೀವು ವಿಡಿಯೋಗಳನ್ನು. ನಾವೇನೋ ಹೇಳಿಬಿಟ್ಟು ಮಾಡಿಸಿರೋ ವಿಡಿಯೋಗಳಲ್ಲ, ಅವರ ಅವರದೇ ಆದ ಸ್ಟೈಲಲ್ಲಿ ಅವ್ರಿಗೆ ಆದಂಥ ಅನುಭವಗಳನ್ನು ಹೇಳ್ಕೊಂಡಿದ್ದಾರೆ. ಸತ್ಯ ಇದೆ ಇದು, ನೂರಕ್ಕೆ ನೂರಷ್ಟು ಸತ್ಯ ಇದೆ. ಸಾಧನೆ ಮಾಡಬೇಕು, ಮಾಡ್ಕೊಂಡು ಅನುಭವ ಪಡ್ಕೋಬೇಕು. ನಾವು ಎಲ್ಲರಂಗೆ ಲಕ್ಷ ಲಕ್ಷ ಫೀಸ್ ಎಲ್ಲ ತೆಗೆದುಕೊಳ್ಳಲ್ಲ. ಯಾಕಂದರೆ ಲಕ್ಷ ಲಕ್ಷ ಫೀಸ್ ತಗೊಂಡು ಹೋಗಿ ಅನುಭವ ಪಡ್ಕೊಂಡವರು ಬೇರೆ ಇದ್ದಾರೆ. ಸಾಮಾನ್ಯ ವ್ಯಕ್ತಿಗಳಿಗೂ ಕೂಡ ಕೈಗೆಟಕುವ ರೀತಿಯಲ್ಲಿ ನಾವು ಫೀಸನ್ನು ಫಿಕ್ಸ್ ಮಾಡಿದ್ದೀವಿ. ಯಾಕಂದರೆ ನಾವು ಒಂದು ಗುರುಕುಲ ಮಾಡಬೇಕು ಅಂತ ಆಸೆ ಪಟ್ಟಿದ್ದೀವಿ. ಹಾಗಾಗಿ ನಾವು ಅಲ್ಪ ಗುರುಕಾಣಿಕೆಯನ್ನು ನಾವು ಬಯಸ್ತಾ ಇದ್ದೀವಿ. ಯಾಕಂದರೆ ಗುರುಕಾಣಿಕೆ ಕೊಡದೇ ಇದ್ದರೆ ಸಾಧನೆಗಳು ಸಿದ್ಧಿ ಆಗೋದಿಲ್ಲ ಅಷ್ಟು ಸುಲಭವಾಗಿ. ಗುರುಕಾಣಿಕೆ ಕೊಡಬೇಕಾಗತ್ತೆ, ಗುರುವಿನ ತೃಪ್ತಿಪಡಿಸ್ಬೇಕಾಗತ್ತೆ. ನಾವು ಯಾಕೆ ನಿಮ್ಮ ಕರ್ಮವನ್ನು ತಗೋಬೇಕು, ನಾವ್ಯಾಕೆ ನಮ್ಮ ತಪೋಬಲವನ್ನು ದಾರಿ ಎರಿಬೇಕು? ಏನು ಸಂಬಂಧ ಇದೆ? ಏನು ಸಂಬಂಧ ಅಂತ ತಗೋಬೇಕು? ನಿಮ್ಮ ತಂದೆ ತಾಯಿಗಳೇ ನಿಮ್ಮ ಆತ್ಮ ಉದ್ಧಾರ ಮಾಡೋದಿಲ್ಲ, ನಾವು ನಿಮ್ಮ ಆತ್ಮ ಉದ್ಧಾರಕ್ಕೆ ಪ್ರಯತ್ನ ಮಾಡ್ತೀವಿ. ಕೇಳಿದ್ರೆ ಅಲ್ಲಿ ತಪ್ಪೇನಿದೆ? ಗುರುಕಾಣಿಕೆಯನ್ನು ನಾವು ಏನು ಇಚ್ಛೆ ಪಡ್ತೀವೋ ಅದನ್ನು ಕೊಡಬೇಕಾಗತ್ತೆ. ಅದನ್ನು ಕೊಟ್ಟು ನೀವು ದೀಕ್ಷೆ ತಗೊಂಡ್ರೆ ನಿಮಗೆ ಸಿದ್ಧಿಗಳಾಗ್ತವೆ, ಅದರ ಫಲವನ್ನು ಪಡಿತೀರ. ಆದರೆ ನಮ್ಮ ವಿದ್ಯೆಗೆ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ನೀವು ನಾವು ಕೊಡುವಂಥ ವಿದ್ಯೆಗೆ ನೀವು ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ.
ಹಾಗಾಗಿ ಅನೇಕ ಜನಕ್ಕೆ ಸಂದೇಹಗಳು, ಪ್ರಶ್ನೆಗಳು, ಅನೇಕ ಗೊಂದಲಗಳು ಇರ್ತವೆ. ನಿಮ್ಮೆಲ್ಲ ಗೊಂದಲಗಳಿಗೂ, ನಿಮ್ಮೆಲ್ಲ ಪ್ರಶ್ನೆಗಳಿಗೂ ನಿಮ್ಮ ಜೀವನದ ಗುರಿ ಏನು, ಉದ್ದೇಶ ಏನು ಅಂತಂದು ಆರೇ ತಿಂಗಳಲ್ಲಿ ನಿಮ್ಮ ಗುರಿಯನ್ನು, ಉದ್ದೇಶವನ್ನು ಸ್ಪಷ್ಟಗೊಳಿಸ್ತೀನಿ. Kundalini Rajayoga ದೀಕ್ಷೆ ಕೊಡೋದ್ರ ಮೂಲಕ ಸ್ಪಷ್ಟಪಡಿಸ್ತೀನಿ. ಆಮೇಲೆ ನೀವು ಹೊಸ ಜೀವನವನ್ನು ಪ್ರಾರಂಭ ಮಾಡಿ. ಅನೇಕ ಜನ ಸಂಶಯಗಳು, ಕ್ವಶನ್ನು, ಆಮೇಲೆ ಸಮಸ್ಯೆಯಲ್ಲಿ ಬಳಲ್ತಾ ಇರ್ತೀರ. ಅಂಥವರು ಕೂಡ ಈ ಸಾಧನೆಯನ್ನು ಮಾಡಿ ನಿಮ್ಮ ಅನೇಕ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಮಾಟ ಮಂತ್ರ ಅನೇಕ ಎನ್ ಮಾಟ ಮಂತ್ರ ಸಮಸ್ಯೆಗಳಿದ್ರೆ ತಂತ್ರವಿದ್ರೆ ದೀಕ್ಷೆ ತಗೊಳ್ಳಿ, ಆ ಸಮಸ್ಯೆಯಿಂದ ಹೊರಗಡೆ ಬರೋಕ್ಕೆ ಪ್ರಯತ್ನ ಮಾಡಿ. ಅಲ್ಲಿ ಇಲ್ಲಿ ಹೋಗಿ ದುಡ್ಡು ಖರ್ಚು ಮಾಡ್ಕೊಂಡು, ಹಾಂ ಟೈಮೆಲ್ಲ ಹಾಳು ಮಾಡ್ಕೊಂಡು, ದುಡ್ಡೆಲ್ಲ ಖರ್ಚು ಮಾಡ್ಕೊಂಡು ವ್ಯರ್ಥ ಆಗಕ್ಕೆ ಹೋಗಬೇಡಿ. ನಿಮ್ಮಲ್ಲಿ ಸಾಮರ್ಥ್ಯ ಇತ್ತಂದರೆ ನೀವು ಸಾಧನೆ ಮಾಡಿ, ನಿಮ್ಮ ಸಮಸ್ಯೆಗಳಿಂದ ನೀವು ಹೊರಗಡೆ ಬನ್ನಿ. ತಂತ್ರವಿದ್ರೆ ದೀಕ್ಷೆಯನ್ನು ನಾವು ಕೊಡ್ತಾ ಇದ್ದೀವಿ. ಯಂತ್ರ ಮಂತ್ರ ತಂತ್ರ ದೀಕ್ಷೆಯನ್ನು ನಾವು ಚಂದ್ರಮಾನ ಯುಗಾದಿಯ ಪ್ರಯುಕ್ತ ಅಮಾವಾಸ್ಯೆಯಂದು ಕೊಡ್ತೀವಿ. ಆಮೇಲೆ ಕುಂಡಲ ರಾಜಯೋಗ ದೀಕ್ಷೆಯನ್ನು ಕೊಡ್ತೀವಿ. ಈ ಒಂದು ದೀಕ್ಷೆಯನ್ನು ಎಲ್ಲರೂ ಸದ್ವಿನಿಯೋಗ ಮಾಡಿಕೊಳ್ಳಿ. ಆದರೆ ಯಾರೂ ದುರುಪಯೋಗ ಮಾಡ್ಕೊಳಕ್ಕೆ ಹೋಗಬೇಡಿ. ಆದರೆ ಶ್ರದ್ಧೆ ಮುಖ್ಯ, ನಂಬಿಕೆ ಮುಖ್ಯ, ಆಮೇಲೆ ಸಾಧನೆ ಭಾಳ ಮುಖ್ಯ. ಶ್ರದ್ಧೆಯಿಂದ ಸಾಧನೆ ಮಾಡೋದು ಭಾಳ ಮುಖ್ಯ ಇರುತ್ತೆ. ಯಾವುದೇ ಆದರೂ ಶ್ರದ್ಧೆಯಿಂದ ಮಾಡಿದರೆ ಆ ಒಂದು ವಿದ್ಯೆ ನಿಮಗೆ ದಕ್ಕೇ ದಕ್ಕುತ್ತೆ ಅಂತ ಹೇಳ್ತಾ, ಯಾರಿಗೆ ಆಸಕ್ತಿ ಇದೆ ಅಂಥವರು Kundalini Rajayoga ದೀಕ್ಷೆ ಮತ್ತು ತಂತ್ರ ದೀಕ್ಷೆಯನ್ನು ಇದೇ ಏಪ್ರಿಲ್ ಎಂಟು ಸೋಮವಾರದಂದು ಚಂದ್ರಮಾನ ಯುಗಾದಿ ಪ್ರಯುಕ್ತ ನಾವು ಚಂಡಿಯಾಗ ಇಟ್ಕೊಂಡಿರ್ತೀವಿ. ಅವತ್ತು ಚಂಡಿಯಾಗವನ್ನು ಮಾಡಿ ಎಲ್ಲರಿಗೂ ದೀಕ್ಷೆಯನ್ನು ನೀಡ್ತೀವಿ. ದಯವಿಟ್ಟು ಈ ಒಂದು ಸೇವೆಯನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.